ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ನಮ್ಮ ಮನಸ್ಥಿತಿನೇ ತುಂಬ ಮುಖ್ಯ ಆಗುತ್ತೆ ಎಲ್ಲ ಸಂದರ್ಭಗಳಲ್ಲಿ ಅನ್ನೋದಕ್ಕೆ ನಾನೊಂದು ಚಿಕ್ಕ ಕಥೆಯನ್ನ ಹೇಳ್ತೀನಿ. ಒಂದು ಆಶ್ರಮ, ಆ ಆಶ್ರಮದಲ್ಲಿ ಗುರುಗಳು ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ವ್ಯಕ್ತಿ ಒಂದು ಹಸುವನ್ನ ದಾನವನ್ನಾಗಿ ಕೊಡ್ತಾನೆ. ಆಗ ಅಲ್ಲಿದ್ದಂತಹ ಶಿಷ್ಯ ಓಡಿ ಬರ್ತಾನೆ ಗುರುಗಳ ಬಳಿಗೆ. ಓಡಿ ಬಂದು ಹೇಳ್ತಾನೆ, ಗುರುಗಳೇ, ನಮ್ಮ ಆಶ್ರಮಕ್ಕೆ ಇವತ್ತು ಒಬ್ಬ ವ್ಯಕ್ತಿ ಒಂದು ಹಸುವನ್ನ ದಾನವನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಹೌದಾ, ಒಳ್ಳೇದಾಯ್ತು, ಆಶ್ರಮಕ್ಕೆ ಹಸುವಿನ ಹಾಲು ಸಿಕ್ತು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅಲ್ಲಿಂದ ಶಿಷ್ಯ ಹೊರಟು ಅವನ ಕಾರ್ಯದಲ್ಲಿ ಅವನು ತೊಡಗ್ತಾನೆ. ಹೀಗೆ ಸಾಕ್ತಾ ಇರುವಾಗ ಸ್ವಲ್ಪ ದಿನಗಳ ನಂತರ ಆ ವ್ಯಕ್ತಿ ಬಂದ್ಬಿಟ್ಟು ಆ ಹಸುನ ವಾಪಸ್ ತಗೊಂಡು ಹೋಗ್ತಾನೆ. ಆಗ ಮತ್ತೆ ಆ ಶಿಷ್ಯ ಏನಿರ್ತಾನಲ್ಲ, ಅವನು ಗುರುಗಳ ಬಳಿಗೆ ಓಡೋಡಿ ಬರ್ತಾನೆ. ಗುರುಗಳೇ, ಆ ಹಸುವನ್ನ ದಾನ ಕೊಟ್ಟಿದಂತಹ ವ್ಯಕ್ತಿ ಬಂದಿದ್ದ, ಅವನು ಕೊಟ್ಟಂತಹ ಹಸುವನ್ನ ವಾಪಸ್ ತೆಗೆದುಕೊಂಡು ಹೋದ ಅಂತ ಹೇಳಿ ಗುರುಗಳ ಹತ್ರ ಗಾಬರಿಯಿಂದ ಹೇಳ್ತಾನೆ. ಗುರುಗಳು ನಗ್ತಾ ಹೇಳ್ತಾರೆ, ಹೌದಾ, ಒಳ್ಳೇದೇ ಆಯ್ತು, ಅದರ ಸಗಣಿ ಬಾಚುವ ಕೆಲಸ ತಪ್ಪಿತು, ಅದನ್ನ ಮೇಯಿಸೋ ಕೆಲಸ ತಪ್ಪಿತು, ಹೋಗಲಿ ಬಿಡು ಅಂತ ಹೇಳಿ ಹೇಳ್ತಾನೆ. ಆಗ ಶಿಷ್ಯ ಆಶ್ಚರ್ಯದಿಂದ ಕೇಳ್ತಾನೆ ಗುರುಗಳನ್ನ, ಅಲ್ಲ ಗುರುಗಳೇ, ಅದು ಹಸುವನ್ನ ತಂದು ಕೊಟ್ಟಾಗ ಒಳ್ಳೇದೇ ಆಯ್ತು, ಹಾಲು ಸಿಕ್ತು ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಅದರ ಸಗಣಿ ಬಾಚೋದು ತಪ್ತು ಅಂತ ಹೇಳ್ತಿದ್ದೀರಲ್ಲ ಅಂತ. ಅದಕ್ಕೆ ಗುರುಗಳು ಹೇಳ್ತಾರೆ, ಬದುಕಲ್ಲೂ ಹೀಗೆ, ಜೀವನದಲ್ಲೂ ಹೀಗೆ, ನಾವು ಯಾವ ವಸ್ತು ನಮ್ಮ ಹತ್ರ ಇರುತ್ತೋ ಆ ವಸ್ತುವಿನ ಒಳ್ಳೆ ಗುಣಗಳನ್ನ ನಾವು ನೋಡಬೇಕು, ಅದರಿಂದ ನಾವು ಖುಷಿಯನ್ನ ಪಡಬೇಕು. ಹಾಗೆ ಯಾವ ವಸ್ತು ನಮ್ಮಿಂದ ದೂರ ಹೋಗುತ್ತೋ ಆಗ ಆ ವಸ್ತುವಿನಲ್ಲಿ ಇದ್ದಂತಹ ಲೋಪದೋಷವನ್ನ ನೋಡಿ ಅದರಿಂದ ನಾವು ಬಚಾವಾದ್ವಿ ಅಂತ ಅಥವಾ ಆ ಕೆಲಸ ತಪ್ತು ಅಂತ ಸಮಾಧಾನವನ್ನ ಪಡ್ಕೊಂಡ್ರೆ ಆಗ ಜೀವನದಲ್ಲಿ ನಾವು ಬೇಸರ ಮಾಡ್ಕೊಳ್ಳೋ ಅಂತಹ ಪ್ರಸಂಗನೇ ಬರೋದಿಲ್ಲ ಅಂತ ಆ ಒಂದು ಶಿಷ್ಯನಿಗೆ ಹೇಳ್ತಾರೆ. ನಾವು ಅಷ್ಟೇ, ನಮ್ಮ ಜೀವನದಲ್ಲಿ ಯಾರೋ ಬಂದ್ರು ಏನೋ ಆಯ್ತು ಅಂತ ಹೇಳಿ ಹೇಳಿದಾಗ ಅವರಿಂದ ನಮಗೆ ಏನೋ ಉಪಯೋಗ ಆಗುತ್ತೆ ಅಥವಾ ಅವರಲ್ಲಿರೋಂತಹ ಒಳ್ಳೆ ಗುಣಗಳನ್ನ ಏನು ಉಪಯೋಗ ಅಥವಾ ಅವರ ಒಳ್ಳೆ ಗುಣ ಏನು, ಯಾಕೆ ಅವ್ರು ನಮ್ಮ ಜೊತೆ ಇರಬೇಕು ಅಂತ ಧನಾತ್ಮಕವಾಗಿ ಯೋಚನೆಯನ್ನ ಮಾಡಬೇಕು. ಹಾಗೆ ಯಾರೋ ನಮ್ಮಿಂದ ದೂರ ಹೋದ್ರು, ಯಾವುದೋ ವಸ್ತು ನಮ್ಮಿಂದ ದೂರ ಹೋಯ್ತು ಅಂತೇಳಿ ಹೇಳಿದಾಗ ಅದರಿಂದ ಆಗ್ತಿದ್ದಂತಹ ತೊಂದರೆಗಳು ಏನು, ಯಾಕಾಗಿ ಅದು ದೂರ ಆಯಿತು, ಆ ದೂರ ಆಗಿದ್ರಿಂದ ಒಳ್ಳೇದೇ ಆಯಿತು ಅಂತ ಹೇಳಿದ್ರೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳೋ ಅಥವಾ ಕೊರಗ್ಕೊಂಡು ಯೋಚನೆ ಮಾಡಿಕೊಂಡು ನಮ್ಮ ಸಮಯನ ವ್ಯರ್ಥ ಮಾಡ್ಕೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ. ಇಲ್ಲಿ ಯಾವುದೇ ಒಂದು ಪರಿಸ್ಥಿತಿಗಿಂತ ನಮ್ಮ ಮನಸ್ಥಿತಿ ತುಂಬಾ ಮುಖ್ಯ ಆಗುತ್ತೆ ಅನ್ನೋದನ್ನ ಆ ಗುರುಗಳು ಶಿಷ್ಯನಿಗೆ ಅರ್ಥ ಮಾಡಿಸ್ತಾರೆ. ಇದನ್ನ ನಾವು ಕೂಡ ಅರ್ಥ ಮಾಡ್ಕೊಂಡ್ರೆ ಬದುಕು ಸುಲಭ ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ? Thank you, thank you so much.